ಇನ್ನು ನೀವು ಈ ಎಲ್ಲ ಆನೆಗಳನ್ನು ನೋಡಿಕೊಂಡು ಆಮೇಲೆ ಅರ್ಜುನ ಆನೆ ನಿಮ್ಮ ಕೈಗೆ ಸಿಕ್ಕೋ ಹೊತ್ತಿಗೆ ಆಲ್ರೆಡಿ ಅರ್ಜುನನಿಗೆ 3 ಜನ ಬೇರೆ ಬೇರೆ ಮಾವುತರಿದ್ರು. ಇನ್ನು ಅದು ನಿಮ್ಮ ಜೊತೆ ಹೇಗೆ ಹೊಂದ್ಕೋತು ತಕ್ಷಣ? ಯಾಕಂತಂದರೆ ಮಾವುತರು ಬದಲಾವಣೆ ಆದಾಗ ನಾನು ಕೇಳ್ಪಟ್ಟೆ, ಮಾವುತರದು ಒಂದು ವಾಸನೆ ಆಗಿರ್ಬೋದು ಅಥವಾ ಅದರದ್ದು ಒಂದು ಕಾಲಿನ ಒಂದು ನೀವು ಮಾಡುವಂಥ ಒಂದು ಸೈನ್ಗಳಾಗಿರ್ಬೋದು, ಅದು ಒಂದೊಂದು ಆನೆಗಳಿಗೆ ಗುರ್ತು ಮಾಡ್ಕೊಂಡಿರುತ್ತೆ, ಇದು ನನ್ನ ಮಾವುತ, ಇವನು ನನ್ನನ್ನು ಇದು ಮಾಡೋನು ಅಂತ. ಸೊ ಹಾಗೆ ಏಕಾಏಕಿ ಆ 3 ಮಾವುತರಿಂದ ನೆಕ್ಸ್ಟ್ ನೀವು ತಗೋತೀರಾ, ನೀವು ಹೇಗೆ ಅದನ್ನು ಅದು ನಿಮಗೆ ಹೇಗೆ ಹೊಂದ್ಕೋತು ಮತ್ತು ನೀವು ಹೇಗೆ ಅದಕ್ಕೆ ಹೊಂದ್ಕೊಂಡ್ರಿ?
ನಂದೇ ಆದ ಒಂದು ಶೈಲಿ ಇತ್ತು ಮೇಡಮ್. ಯಾಕಂದರೆ ನಾನು ನಿನ್ನೆ ಮೊನ್ನೆ ಆನೆ ಕೆಲಸ ಬಂದವನಲ್ಲ, ನಾನು ಕೂಡ ಆನೆ ಮರಿ ಮಾವುತನ ಮೊಮ್ಮಗ ನಾನು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮುತ್ತಾತ, ತಾತ ಅಲ್ಲ, ನಮ್ಮ ಮುತ್ತಾತನ ಕಾಲದಿಂದ ಕೆಲಸ ಮಾಡಿ ಬಂದಿರೋದು ನಮ್ಮ ಗುಂಪೆ.
ಹ್ಞೂ
ಅರ್ಜುನನ ಹೇಗೆ ನಾನು ತಗೋಬೇಕು ಹತ್ರಕ್ಕೆ, ನನ್ನ ಹತೋಟಿಗೆ ಹೇಗೆ ತಗೋಬೇಕಂತ ಗೊತ್ತಿತ್ತು ನನಗೆ.
ಹ್ಞೂ
ತಗೊಂಡಾಯಿತು. ಮಣಿಕಂಠನ ಸಾಹೇಬ್ರು ಇದ್ರು ಪಾಪ, ಚಿರೋಬಿಟ್ಟು ಹಿಂಗೆ ಫೈರ್ ಸೀಸನಲ್ಲಿ ಆನೆ ಬಂದು ಹೊಡೆದು ಸಾಯಿಸ್ಬಿಟ್ಟು, ತಮ್ಗೆ ಗೊತ್ತಿರ್ಬೇಕು ಮಣಿಕಂಠನ್ ಅಂತೇಳಿ, ಅವರು CF ಆ ಟೈಮಲ್ಲಿ CF sir.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ವಿನಯ್ RF ಸಾಹೇಬರು ಕೂಡ ಇದ್ದರು.
ಹ್ಞೂ
ಆ ಟೈಮಲ್ಲಿ ನನಗೇನಾಯ್ತು, ನಮ್ಮ ರಮಣಿ ತಿರೋಗಿತ್ತಲ್ಲ, ಆವಾಗಲೂ ನನ್ನ ಸ್ವಲ್ಪ ಮೆಂಟಲ್ ಅಪ್ಸೆಟ್ ಆಗೋಗಿತ್ತು.
ಹ್ಞೂ
ಯಾಕಂದರೆ ಪ್ರಾಣಿ ಅಂದರೆ ನಮ್ಮ ಮನೇಲಿ ಎಲ್ಲರೂ ಪ್ರೀತಿ ಮೇಡಮ್. ನಾವು ಪ್ರಾಣಿ ಅಂತ ಅದನ್ನು ಯಾವತ್ತೂ ತಿಳ್ಕೊಂಡಿಲ್ಲ. ನಮ್ಮ ಮನೇಲಿ ಒಬ್ಬರು ಅವರು.
ಹ್ಞೂ
ಇವತ್ತು ಮನೆಗೆ ಮನೆ ನಮ್ಮ ಆನೆ ಬಂದರು ಇಲ್ಲಿಗೆ ಬಂದರು, ಈ ಬಾಗಿಲುಗಳನ್ನ ತೆಗೆದುಬಿಟ್ಟು ಒಳಗಡೆ ಬರೋನು.
ಹ್ಞೂ
ಬಂದು ಅದು ತೊಟ್ಟಿ ಹತ್ರ ಒಂದು ದಿನಸಿಟ್ಟದು ಹಾಕಿದ್ದೀವಿ, ಅದನ್ನ ತೆಗೆದು ನೀರು ಕೊಡೋದು, ಅಲ್ಲಿ ಕೊಡೋವರೆಗೂ ಹೋಗ್ತಿರೋ.
ಹ್ಞೂ
ಒಂದು ಬೆಲ್ಲಾರು ಕೊಡ್ಬೇಕು ಅವನಿಗೆ, ಒಂದು ಬೆಲ್ಲ ಕೊಡಲಿದ್ರು ಹೋಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೀದಾ ಬರೋನು, ಸೀದಾ ಬಂದು ನುಗ್ತಾ ಇದ್ದಿದ್ದೆ. ಅಲ್ಲಿ ಮಕ್ಕಳಿದ್ದಾರೋ ಅಲ್ಲ ಹಸು ಕಟ್ಟಾಕಿದಾರೋ ಅದು ನಾಯಿ ಇದೆಯೋ ತಲೆನೇ ಕೆಡ್ಸ್ಕೊತಿರಲಿಲ್ಲ, ಬರೋದು ನುಗ್ತಾ ಇರೋದೆ. ಆ ಥರದವ ನಾನು. ಇವತ್ತು ನಮ್ಮ ಮನೇಲಿ ಅವನು ಸ್ವಲ್ಪ ಅನ್ನ ಆದರೂ ಕೊಡ್ಬೇಕು ಮೇಡಮ್, ಅವನಿಗೆ ಅನ್ನ ಆದರೂ ಕೊಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಾದ್ರೆ ದೇವರು ಮೇಡಮ್ ಅವನು. ನಾವು ಕಾಣದ ದೇವ್ರಿಗೆ ಪೂಜೆ ಮಾಡ್ತೀವಿ,
ಕಣ್ಮುಂದೆ ಇದ್ದಂಥ ದೇವರು
ಕಣ್ಣು ಮುಂದೆ ದೇವರು ಸಹ ಮೇಡಮ್, ತುಂಬ ನೋವಾಗುತ್ತೆ.
ಅರ್ಜುನ ನಿಮಗೆ ಸಿಕ್ಕಿದಾಗ ಹೆಂಗನ್ಸ್ತು ಸರ್? ಇಂಥ ಒಂದು ಆನೆ ಸಿಕ್ಕಿದೆ, ಅದನ್ನು ನೋಡ್ಕೊಳ್ಳೋ ಅಂಥ ಭಾಗ್ಯ ನಿಮಗೆ ಸಿಕ್ಕಿತ್ತು, ಆ ಸಂದರ್ಭದಲ್ಲಿ ಹೇಗಿತ್ತು?
ಹೌದು,
ಈಗ ಸುಮಾರು ನಿಮಗೆ ಅರ್ಜುನ ಸಿಕ್ಕಂಥ ಸಮಯದಲ್ಲಿ ಮೊದಲು ಅರ್ಜುನ ಅಂತ ಆನೆ ಜವಾಬ್ದಾರಿ ನಿಮಗೆ ಸಿಕ್ಕಾಗ?
ಜವಾಬ್ದಾರಿ ಸಿಕ್ಕಿದಾಗ ಸಾಹೇಬರು ಕೂಡ ಕರೆದು ಹೇಳಿದರು, ನಿನಗೆ ತುಂಬ ದೊಡ್ಡ ಆನೆ ಕೊಟ್ಟಿದ್ದೀನಿ ವಿನು, ತುಂಬ ಚೆನ್ನಾಗಿ ನೋಡ್ಕೋ, ನಮ್ಮ ಇಲಾಖೆಗೆ ಒಂದು ಒಳ್ಳೆ ಹೆಸರು ತಗೋ. ವಿನಯ್ ಅಂತ RF ಸಾಹೇಬರು ಇದ್ದರು, ಅವರೇ ಹೇಳಿದ್ದು, ಇಂಥದ್ದು ಒಂದು ದೊಡ್ಡ ಆನೆ ಕೊಟ್ಟಿದ್ದೀನಿ, ಒಂದು ಒಳ್ಳೆ ಹೆಸರು ಮಾಡ್ಕೋ, ಒಂದು ಒಳ್ಳೆ ಹೆಸರು ಇಲಾಖೆಗೆ ತರಬೇಕು ನೀನು ಅಂತೇಳಿ ಬೆನ್ನು ತಟ್ಟಿ ಕಳಿಸಿದ್ರು ಅವರು.
ಹ್ಞೂ
ಅವ್ರು ಹೇಳಿದಾಗೇ ನಾನು ಅವ್ರ ಬೆನ್ನು ತಟ್ಟದಾಗೇ ಕೆಲಸ ಮಾಡ್ಕೊಬರ್ತೇವೆ. ಅಂದರೆ ರೀಸೆಂಟಾಗಿ ಆಗಿದ್ದು ಮಾತ್ರ ನನಗೆ ಅವರು ಬಂದರೂ ಕೂಡ ಅವ್ರಿಗೆ ಮುಖ ತೋರ್ಸೋಕ್ಕಾಗಲ್ಲ, ಅಷ್ಟು ನೋವಾಗುತ್ತೆ.
ಹ್ಞೂ ಹ್ಞೂ ಯಾಕಂದರೆ ನೀವು ಫೋಟೋ ತೋರಿಸಿದಾಗ ನಮ್ಗೆ ಹೇಳ್ತಾ ಇದ್ರಿ, ನೋಡಿ ಮೇಡಮ್ ಎಷ್ಟು ದೊಡ್ಡ ಆನೆ, ನಾವು ಬರೀ ಅದ್ರದ್ದು ಸೊಂಡ್ಲು, I mean ದಂತದ ಅಷ್ಟು ಇದ್ದೀನಿ.
ದಂತ.
ಸೊ ನೀವು ಅಷ್ಟು ಇರುವಂಥವ್ರಿಗೆ ನಿಮ್ಗೆ ಕಾನ್ಫಿಡೆಂಟ್ ಇತ್ತಾ, ಇಲ್ಲ ಈ ಆನೆನ ನಾನು ಇನ್ನೂ ಚೆನ್ನಾಗಿ ಪಳಗಿಸ್ತೀನಿ? ಆಮೇಲೆ ಮಧ್ಯದಲ್ಲಿ ಅರ್ಜುನಂಗೆ ದಸರಾಗ ಅವಕಾಶ ಕೂಡ ಇರಲಿಲ್ಲ, ಮತ್ತೆ ವಾಪಸ್ಸು ಒಂದು ದಸರಾಗೆ ಬಂದಿದ್ದು.
ಅದೇ ಕೊರೋನಾ ಟೈಮಲ್ಲಿ ಆನೆನ ಇದು ಮಾಡಿದರು, ಬೇಡ ಐದೇ ಆನೆ ಸಾಕು ಅಂತ.
ಹಾಂ ಹ್ಞೂ
ಅಂಬಾರಿ ಆನೆ ಆ ಕಡೆ ಈ ಕಡೆ ಇದು ಹೆಣ್ಣಾನೆಗಳು, ಕುಮ್ಕಿ ಆನೆಗಳು, ಅದಾದ ಮೇಲೆ ಈ ಪಟ್ಟದ ಆನೆಗಳು, ಅದನ್ನು ಮಾತ್ರ ಸೀಮಿತ ಮಾಡಿದರು.
ಕುಮ್ಕಿ ಆನೆಗಳು. ಹ್ಞೂ ಹ್ಞೂ
ಆಮೇಲೆ ಅರ್ಜುನನ ಇಲ್ಲೇ ಇಟ್ಟರು. ಅಂದರೆ ಅರ್ಜುನನೇ ಇಡಬೇಕಂತ ಮಾಡಿಲ್ಲ, ಕೊರೋನಾ ಟೈಮು ಎಲ್ಲ ಆನೆಗಳು ಬೇಡ ಅಂತೇಳಿ ಅದು ಅರಮನೆ ಒಳಗಡೆ ಇತ್ತಲ್ಲ, ಹಂಗಾಗಿ ಡಾಕ್ಟರ್ ಸಾಹೇಬರಾಗಿರ್ಬೋದು ಮತ್ತು DCF ಸಾಹೇಬರಾಗಿರ್ಬೋದು ಅವರೆಲ್ಲ ಆಯ್ತು ಈ ಥರ ಮಾಡಿ ಅವ್ರದ್ದು ಅದು ಒಂದು ಒಳ್ಳೆಯದೇ ಅದು ಅವ್ರು ಮಾಡಿದ್ದು.
ಹ್ಞೂ ಹ್ಞೂ
ಮತ್ತೆ ಅವಕಾಶ ಸಿಕ್ತು, ಸಿಕ್ಕಿದಾಗ ಮತ್ತೆ ಹೋಗ್ತಾಯಿದ್ದ.
ಹ್ಞೂ
ಆದರೆ ಈ ವರ್ಷದಲ್ಲಿ ಅವನು ಆಡಿದ ಆಟ ನೋಡಿದ್ರೆ ನಮಗೆ ಒಂಥರ ಆಗುತ್ತೆ.
ಹ್ಞೂ
ಅವನಿಗೂ ಸಿಕ್ಕಂಥವು ಯಾವ ಆನೆಗೂ ಸಿಗ್ತಿರಲಿಲ್ಲ ಮೇಡಮ್. ಕೊಂಬಿಗೆ, ಕತ್ತಿಗೆ, ಕಾಲಿಗೆ, ಹಣೆಗೆ. ಲಾಸ್ಟ್ ದಸರಾದಲ್ಲೂ ಕೂಡ ಅಷ್ಟೇ ಕಾಲೆತ್ತಿ ಡ್ಯಾನ್ಸ್ ಮಾಡ್ತಾರೆ ಹೋದ. ನಾನು ಇದೇ ಲಾಸ್ಟ್ ಏನೋ ಅಂತ ಎಲ್ಲ ಜನರಿಗೂ ತೋರ್ಸೋಕೇನೋ ಪಾಪ.
ಬಟ್ ಖಂಡಿತ ಯಾರೂ ಅಂದ್ಕೊಂಡಿರಲಿಲ್ಲ ಈ ವರ್ಷ ಲಾಸ್ಟ್ ಆಗುತ್ತೆ, ಅರ್ಜುನ ಇದೇ ಲಾಸ್ಟ್ ಆಗ್ತಾನೆ ಅಂತ. ನಿಮ್ಮ ಪ್ರಕಾರ ಇನ್ನೂ ಅದು ಚೆನ್ನಾಗಿದ್ದಿದ್ರೆ ಇನ್ನೂ ಮುಂದಿನ ದಸರಾಗಳಿಗೆ ಬರ್ತಿದ್ನ ಸರ್?
ಖಂಡಿತ ಮೇಡಮ್ ಬರ್ತಿದ್ದ.
ಆ ಕೇಪಬಿಲಿಟಿ ಇತ್ತಲ್ವ?
ಆದರೆ ಒಂದು ಕಾಯಿಲೆ ಇಲ್ಲ, ಒಂದು ಯಾವುದು ಅನಾರೋಗ್ಯದಿಂದ ಏನು ಸತ್ತಿಲ್ಲಲ್ಲ ಮೇಡಮ್, ಆರೋಗ್ಯದಿಂದನೇ ಸತ್ತ. ಅನಾರೋಗ್ಯದಿಂದ ಸತ್ತಿರೋಗಿದ್ರೆ ಯಾರೂ ತಲೆ ಕೆಡಿಸ್ಕೊತಾ ಇರಲಿಲ್ಲ.
ಬಟ್ ಏನಂದರೆ ಮೊನ್ನೆ ನಾವು ರಾಜಣ್ಣನ ಮಾತಾಡ್ಸಿದಾಗ ರಾಜಣ್ಣ ಒಂದು ಮಾತು ಹೇಳ್ತಾರೆ, ಅಪ್ಪು ಅವ್ರು ಇರೋ ತನಕ ಅವ್ರ ಬೆಲೆ ಜನಕ್ಕೆ ಗೊತ್ತಾಯ್ತೋ ಇಲ್ವೋ ಗೊತ್ತಿಲ್ಲ, ಅಪ್ಪು ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ಮೇಲೆ ಜನಕ್ಕೆ ಅವ್ರು ಮಾಡಿದಂಥ ಒಳ್ಳೆ ಕಾರ್ಯಗಳಾಗಿರ್ಬೋದು ಅಥವಾ ಅವ್ರು ಮಾಡ್ತಾ ಇದ್ದಂಥ ನಿಸ್ವಾರ್ಥ ಸೇವೆಗಳಾಗಿರ್ಬೋದು, ಅದು ಜನಕ್ಕೆ ಇನ್ನೂ ಜಾಸ್ತಿ ಮಟ್ಟಿಗೆ ಮುಟ್ತು ಅಂತ ಬಹುಶಃ ನನಗೂ ಅನ್ಸುತ್ತೆ. ಅರ್ಜುನ ಇದ್ದಾಗಲೂ ಕೂಡ ಅರ್ಜುನನ ಮೇಲೆ ಪ್ರೀತಿ ಇತ್ತು, ಜನರಿಗೆ ಗೌರವ ಇತ್ತು. ಬಟ್ ಅವನು ಹೋದ್ಮೇಲೆ ಇನ್ನೂ ಜನರ ಮನಸ್ಸನ್ನು ಅತಿ ಹೆಚ್ಚಾಗಿ ಮುಟ್ಟಿದ್ದಾನೆ ಅವನು. ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ಮುಟ್ಟಿದ್ದಾನೆ. ಇವತ್ತು ಅರ್ಜುನಂಗೋಸ್ಕರ ಎಲ್ಲರೂ ಭಾವಪೂರ್ಣ ಶ್ರದ್ಧಾಂಜಲಿ ಮಾಡ್ತಾ ಇದ್ದಾರೆ, ಅರ್ಜುನನ ನೆನಪು ಮಾಡ್ಕೋತಾ ಇದ್ದಾರೆ. ಏನಿಲ್ಲ ಅಂದರೂ ಸರ್ ನನಗೊಂದು 50 ಫೋನ್ ಕಾಲ್ಸು ಮೆಸೇಜು ಬಂದಿದೆ. ಏನಂದರೆ, ಮೇಡಮ್ ಅರ್ಜುನನ ಫೋಟೋ ಕಳಿಸಿ, ನಮ್ಮ ಮನೇಲಿ ಒಂದು ಫೋಟೋ ಮಾಡ್ಸಾಕೋಬೇಕು, ಅರ್ಜುನನ್ ಟ್ಯಾಟೂ ಮಾಡ್ಸಾಕೋಬೇಕು ನನ್ನ ಕೈಗೆ, ಅದ್ರದ್ದು ಒಂದು ಫೋಟೋ ಕಳಿಸಿ, ಫೋಟೋ ಕಳಿಸಿ ಅಂತ. ಅಷ್ಟು ಮಟ್ಟಿಗೆ ಅರ್ಜುನನ ಜನ ಇಷ್ಟಪಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ನೀವು ನಮ್ಮ ಕಳೆದ ಇಂಟರ್ವ್ಯೂನಲ್ಲಿ ಹೇಳ್ತೀರಾ, ನಮ್ಮ ಮನೆಯ ಶ್ರೀಮಂತ ಮೇಡಮ್ ಇವನು ಅಂತ ಹೇಳ್ತೀರಾ. ಅಂಥ ಶ್ರೀಮಂತನನ್ನ ಪಡೆದಿರೋ ನೀವೇ ಪುಣ್ಯವಂತರು ಸರ್. ನಾವೇ ಇನ್ಫ್ಯಾಕ್ಟ್ ಅದ್ರ ಜೊತೆ ಜಾಸ್ತಿ ಸಮಯ ಕಳೆಯೋಕ್ಕಾಗಲಿಲ್ಲ ಅನ್ಸುತ್ತೆ.
ಅದು ಆ ಶ್ರೀಮಂತನ ದೇವರೇ ಕರ್ಕೊಂಡ್ಬಿಡ್ತಲ್ಲ ಮೇಡಮ್. ಆ ಶ್ರೀಮಂತ ಇದ್ದರೆ ಎಲ್ರಿಗೂ.
ಖಂಡಿತ ನಮ್ಮ ಉದ್ದೇಶ ನಿಮ್ಮನ್ನು ನೋವು ಮಾಡಬೇಕು ಅಂತ ಇಲ್ಲ ಸರ್, ಬಟ್ ಅರ್ಜುನನ ಬಗ್ಗೆ
ಕಾಡಿಗೆ ಹೋದ್ರೆ ಮೇಡಮ್, ಕಾಡಿಗೆ ಹೋಯ್ತಿದ್ದಂಗೆ ನಾವೊಂದು 5 ಜನ 6 ಜನ ಹೋದರು, ಅದ್ರಲ್ಲಿ ಒಬ್ಬ ಮಿಸ್ ಆದರೂ ಹೋಗ್ತಿರ್ಲಿಲ್ಲ ಅವನು.
ಹ್ಞೂ
ಒಬ್ಬ ಮಿಸ್ ಆದ್ರೂ
ಹ್ಞೂ ಹ್ಞೂ
ಸುಮ್ಮನೆ ಯೂರಿನ್ ಮಾಡೋ ಥರ ನಾವು ಲದ್ದೆ ಹಾಕೋ ಥರ ನಿಂತ್ಕೊಬಿಡ್ತಿದ್ದ.
ಕರೆಕ್ಟ್, ನೀವು ಇದನ್ನು ಹೇಳಿದ್ರಿ ನಾವು ಕಳೆದ ಬಾರಿ ಬಳ್ಳೆಗೆ ಬಂದಾಗ, ಅವನ ಹತ್ರ ಯಾರನ್ನೂ ಬಿಟ್ಟೋಗಲ್ಲ ಅಂತ.
ಆಮೇಲೆ ಇಲ್ಲಿ ಕ್ಯಾಂಪಲ್ಲಿ ಕಟ್ಟೋ ಟೈಮಲ್ಲಿ ಯಾವ್ದಾದ್ರು ಕಾಡಾನೆ ಬಂತಂದ್ರೆ ನಮ್ಗೆ ಅಡ್ಡ ಆಗ್ತಿದ್ದ. ಅದು ಅಷ್ಟಲ್ಲ ಮೇಡಮ್, ನನ್ನ ಹೆಂಡ್ತಿ, ನಮ್ಮ ಇಡೀ ಕುಟುಂಬನೇ, ಗುಂಡಣ್ಣನ ಫ್ಯಾಮಿಲಿ ಕೂಡ ಇತ್ತು, ಸುಮಾರು ಫ್ಯಾಮಿಲಿ ಇತ್ತು ಮೇಡಮ್. ಆ ಟೈಮಲ್ಲಿ ಹೆಣ್ಮಕ್ಳು ಬೆಂಕಿ ಹಾಕೊಂಡು ಕೂತಿರು ಅಲ್ಲೇ ಅರಮನೆ ಒಳಗಡೆ. ಅಂಬಾರಿ ಹೊರ್ತಿದ್ದ ಆ ಟೈಮಲ್ಲಿ ನಮ್ಮ ಮನೆ ಅಂಬಾರಿ ಹೊರ್ತಾಯಿದ್ದ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಬೆಂಕಿ ಹಾಕೊಂಡು ಕೂತಿರು ಹೆಣ್ಮಕ್ಳು. ನಾ ಹೆಣ್ಮಕ್ಳ ಹತ್ರ ಯಾಕೆ ಕೂತಿರೋದು, ಹೋಗಿ ಎಲ್ಲ ಆನೆ ಥರ ಅದು ಕೂತಿರ್ತೀನಿ ಅಂದ್ಬಿಟ್ಟು ಹೋಗಿ ಬರೀ ಸೀಟ್ ಹಾಸ್ಕೊಂಡು ಮಲಗಿದಷ್ಟು ನನ್ನ ನಿದ್ರೆ ಬಂದ್ಬಿಡ್ತು. ನಿದ್ದೆ ತೊಡೆದು ತೊಡಸಾಕತ್ತಲ್ಲ ಇವ್ರು ಹೆಣ್ಮಕ್ಳು ಎಚ್ಚರ ಇದ್ರೆ ಅಂತ ನಾ ಮಲಗ್ಬಿಟ್ಟೆ. ಇವ್ರು ನನ್ನೇ ಎಬ್ಬಿರ್ಸಕ್ಕೆ ಬರ್ತಾರೆ, ಎಬ್ಬಿರ್ಸಕ್ಕೆ ಒಬ್ಬರನ್ನೂ ಬಿಟ್ಟಿಲ್ಲ. ಬೇಕಾದ್ರೆ ಅವ್ರ ಬಾಯಿನ ಕೇಳಿ.
ಹ್ಞೂ ಹ್ಞೂ
ಸುಮಾರು ಎಷ್ಟು ಗಂಟೆ, ಒಂದು 12 ಗಂಟೆ ಹಿಡಿದು ಅವರು 3 ಗಂಟೆವರೆಗೂ ಎಬ್ಬಿಸೋರನ್ನ ಅವಕಾಶನೇ ಕೊಟ್ಟಿಲ್ಲ ಅವ್ರನ್ನ.
ಹ್ಞೂ ಹ್ಞೂ
ಎಬ್ಬರಿಸ್ಬೇಡಿ ಹೋಗಿ ಅಂತ ಅವ್ರ ಕಾಲಡಿ ನಾನು
ಹ್ಞೂ
ಅಷ್ಟು ಒಳ್ಳೆ ನಂಬಿದವ್ರನ್ನ ಮಾತ್ರ ಯಾವತ್ತೂ ಕೈ ಬಿಡ್ತಿರ್ಲಿಲ್ಲ ಆನೆ.
ಹ್ಞೂ ಎಲ್ಲ ಒಂದು ಕಡೆ ಇದು ಈ ಥರದ ಒಂದು ಘಟನೆಗಳನ್ನು ಮೆಲುಕು ಹಾಕಿದ್ರೆ ಸರ್, ಬಹುಶಃ ಅವತ್ತು ಕೂಡ ಅರ್ಜುನಂಗೆಲ್ಲೋ ಅನಿಸಿತ್ತು ಅನ್ಸುತ್ತೆ, ನಾನು ಎಲ್ಲರನ್ನೂ ಕಾಪಾಡಬೇಕು, ನನ್ನ ಜೊತೆ ಬಂದಂಥ ಅಷ್ಟೂ ಜನನೂ ಕಾಪಾಡಬೇಕು. ಏನು ಸರಿ ಸುಮಾರು ನೀವು ಹೇಳ್ದಂಗೆ 4ರಿಂದ 5 ಆನೆ, ಮಾವುತ ಕಾವಡಿಗಳು, ಒಂದು 10ರಿಂದ 15 ಜನ ಸಿಬ್ಬಂದಿ ವರ್ಗದವರು, ಅವ್ರನ್ನೆಲ್ಲ ಕಾಪಾಡಬೇಕು ಅಂತಾನೆ ನಿಂತನ ಅಂತ ಅನ್ಸಲ್ವಾ?
ಹೌದು ಮೇಡಮ್, ಸತ್ಯ ಅದು. ಇಲಾಖೆಗೋಸ್ಕರ ಇದ್ದಾನೆ ಅದು. ಎಲ್ಲರನ್ನು ಕಾಪಾಡಿದ್ದಾನೆ, ಎಲ್ಲ ಕೆಲಸನೂ ಮಾಡಿ, ಒಂದು ವರ್ಕ್ ಅಂತಲ್ಲ ಮೇಡಮ್, ಎಲ್ಲ ವರ್ಕ್ ಮಾಡಿದ್ದಾನೆ ಅವನು. ಒಂದು ಅಂತಲ್ಲ, ಎಲ್ಲ ಕೆಲಸ ಇಲಾಖೆಯಲ್ಲಿ ಯಾವ ಕೆಲಸ ಗೊತ್ತಿಲ್ಲ ಅನ್ನೋ ಕೆಲಸನೇ ಇಲ್ಲ ಅವನಿಗೆ.
ಹ್ಞೂ ಹ್ಞೂ ಬಳ್ಳೇಲೂ ಕೂಡ ಬಹಳಷ್ಟು ಸಣ್ಣ ಪುಟ್ಟ ಕೆಲಸಗಳಿಂದ ಹಿಡಿದು ದೊಡ್ಡ ದೊಡ್ಡ ಕಾರ್ಯಾಚರಣೆ ತನಕ.
ಎಲ್ಲ ಕಾರ್ಯಾಚರಣೆ ಮಾಡಿದ್ದಾನೆ ಮೇಡಮ್.
ಹ್ಞೂ
ಎಲ್ ನಾರಾಯಣಸ್ವಾಮಿ ಸಾಹೇಬರಿದ್ದಾಗಲೂ ಕೂಡ ಒಂದು ದೊಡ್ಡ ಹುಲಿನ ಹಿಡಿದು ನಾವಿಲ್ಲಿ ಮಚ್ಚೂರ ಹತ್ರ CF ಸಾಹೇಬ್ರಿದ್ರು.
ಹ್ಞೂ ಹ್ಞೂ
ಅದು 4-5 ಜನ ತಿಂದಿದ್ದು ಹುಲಿ,
ಹ್ಞೂ
ಅಂಥ ದೊಡ್ಡ ಹುಲಿನ ಒಂದ್ಸಲ ಹಿಡಿದು.
ಇನ್ನು ಸರ್, ಈ ಇಷ್ಟು ವರ್ಷದ ನಿಮ್ಮ ಕಾರ್ಯಾಚರಣೆಗಳಲ್ಲಿ ಯಾವುದೋ ಒಂದು ಕಾರ್ಯಾಚರಣೆಯಲ್ಲಿ ಅರ್ಜುನಂಗೆ ಭಾಳ ಪೆಟ್ಟಾಗಿದ್ದು ಅಥವಾ ತುಂಬ ಅದು ಏಟ್ ಮಾಡ್ಕೊಂಡು ಬಂದಿದ್ದು, ಆ ಟೈಮಲ್ಲಿ ನೀವುಗಳೆಲ್ಲ ನೋವು ತಿಂದಿದ್ದು, ಇಂಥ ಸಂದರ್ಭಗಳು ಯಾವ್ದಾದ್ರು ಬಂದಿತ್ತಾ ಸರ್?
ಮೊನ್ನೆ ಮೊನ್ನೆ ಚನ್ನಪಟ್ಟಣಕ್ಕೆ ಹೋಗಿ, ಮತ್ತು ರಾಮನಗರ ಚನ್ನಪಟ್ಟಣಕ್ಕೆ ಹೋಗಿದ್ವಲ್ಲ, ಆ ಟೈಮಲ್ಲಿ ಒಂದು ಸಲ ನೋವಾಗಿತ್ತು ಆನೆಗೆ.
ಹ್ಞೂ ಹ್ಞೂ
ಅಂದರೆ ಆನೆ ಒಟ್ಟಿಗೆ ಅಲ್ಲೂ ಕೂಡ ಫೈಟ್ ಆಯಿತು. ಫೈಟಾಗಿ ಎಳ್ಕೊಬರೋ ಟೈಮಲ್ಲಿ ಎಂಥ ವಿಷದ ಮುಳ್ಳು, ಅದೊಂಥರ ಕೊಕ್ಕೆ ಮುಳ್ಳು ಇರುತ್ತೆ ಮೇಡಮ್, ಅದು ಹೊಡೆದು ಬಿಟ್ಟು ಆನೆಗೆ ಸ್ವಲ್ಪ ನೋವಾಗಿತ್ತು.
ಹ್ಞೂ ಹ್ಞೂ
ಸುಮಾರು 1-1.5 ತಿಂಗಳು ರೆಸ್ಟಲ್ಲೇ ಇತ್ತು. ಅದು ಕ್ಲಿಯರ್ ಆಗಿತ್ತು, ಅದು ಏನು ತೊಂದರೆ ಇರಲಿಲ್ಲ. ಇಲ್ಲಿ ಬಂದು ತುಂಬಾ ಕಷ್ಟಪಟ್ಟಿದ್ದೀವಿ. ಎಲ್ಲ ನಮ್ಮ ಅಧಿಕಾರಿಗಳೆಲ್ಲರೂ ಗೊತ್ತು, ನಮ್ಮ ಡಾಕ್ಟರ್ ಸರ್ ಗೊತ್ತು, ಎಲ್ಲರೂ ಗೊತ್ತು. ತುಂಬ ನೋವು ಅನುಭವಿಸ್ತಾ, ಆದರೂ ಅಷ್ಟೇ ಬೇಗ ಅವನ್ನ ಕ್ಯೂರ್ ಮಾಡಿಬಿಟ್ಟು ನಾವು. ತಾಯಿ ಮಾಸ್ತಮ್ಮನ ಕೃಪೆಯಿಂದ ಮತ್ತು ನಮ್ಮ ಬೀಸ್ಲೋಡಿ ಅಮ್ಮ, ಚಾಮುಂಡಮ್ಮ, ಈ ಅಮ್ಮಂದಿರುಗಳಿಂದ ಬೇಗ ಹುಷಾರು ಆದ. ನಾವೇನು ಮಾಡಬೇಕು ಅದು ಮಾಡಿದ್ವಿ, ಎಲ್ಲ ಕ್ಲಿಯರ್ ಆಗಿತ್ತು, ಚೆನ್ನಾಗಿದ್ದ. ಮತ್ತೆ ಎಲ್ಲದರಲ್ಲೂ ಚೂಟಿಯಾಗಿ ಕೂಡ ಇದ್ದ. ತಾವೊಂದು ನೋಡಿರ್ಬೇಕು, ಅದು ನಡ್ಕೊ ಬರೋದು ಶೈಲಿನೇ ಒಂಥರ ಇತ್ತು.
ಹೌದು ಹೌದು.
ಅವನು ಯಾವುದಕ್ಕೂ ಬಗ್ಗವನಲ್ಲ.
ಆ ಗತ್ತು ಗಾಂಭೀರ್ಯ ಬೇರೆ ಇನ್ಯಾವ ಆನೆನಲ್ಲೂ ನಾವು ಅರ್ಜುನನ ಬಿಟ್ಟರೆ ಅದನ್ನು ನೋಡೋಕ್ಕಾಗಲ್ಲ. ಆ್ಯಕ್ಚುಲಿ ಇವಾಗ ನಾವೇನು ಎಷ್ಟು ಆನೆಗಳನ್ನು ನೋಡಿರ್ಬೋದು, ಅರ್ಜುನನ ಜಾಗನ ರಿಪ್ಲೇಸ್ ಮಾಡುವಂಥ ಆನೆಗಳು ಬಹುಶಃ ಮುಂಬರೋ ದಿನದಲ್ಲಿ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಈ ಸದ್ಯದಲ್ಲಂತೂ ಅರ್ಜುನಗೆ ಅರ್ಜುನನೇ ಸಾಟಿ ಅಂತ ಹೇಳ್ಬೋದು. ಇನ್ನು ಅರ್ಜುನನ ವಿಚಾರವಾಗಿ ನೀವು ಹೇಳ್ತಾ ಇದ್ರಿ, ಅವನಿಂದ ಏನು ಬೆಳಕಿಗೆ ಬರುವಂಥ ವಿಚಾರಗಳು ಬಹಳಷ್ಟು ಇದೆ, ಅವನ ವಿಚಾರಗಳು ಗೊತ್ತಾಗಬೇಕಾಗಿತ್ತು ಜನಕ್ಕೆ ಅಂತ. ಬಹುಶಃ ಇವತ್ತು ಅರ್ಜುನ ಅದನ್ನು ಪ್ರೂವ್ ಮಾಡಿದ್ದಾನೆ ಅಂತ ಅನಿಸುತ್ತೆ. ಆದರೆ ಒಂದೇ ಒಂದು ನೋವಿನ ಸಂಗತಿ ಏನು ಅಂತಂದರೆ, ಅದು ಅವನಿದ್ದಾಗಿಂತ ಅವನನ್ನು ಕಳ್ಕೊಂಡ ಮೇಲೆ ಜನಕ್ಕೆ ಅದು ಗೊತ್ತಾಗ್ತಾ ಇದೆ, ಅರ್ಜುನ ಎಂಥವನು, ಅವನು ಯಾವ ರೀತಿ ಜನಕ್ಕೋಸ್ಕರ ಅಥವಾ ಕಾಡಿಗೋಸ್ಕರ ಅಥವಾ ನಮ್ಮ ಇಲಾಖೆಗೋಸ್ಕರ ಅವನು ಕೆಲಸ ಮಾಡ್ತಾ ಇದ್ದ ಅಂತ. ಇಲಾಖೆ ಮಾತ್ರ ಅಲ್ಲ, ಅವನನ್ನು ಸಾಕ್ತಾ ಇದ್ದಂಥ ಕುಟುಂಬಕ್ಕೂ ಅಷ್ಟೇ, ಅವನು ಯಾವುದೇ ಥರನೂ ಒಂದು ನೋವು ಮಾಡದೆ ಇದ್ದಂಥವನು ಅವನೇ ಅರ್ಜುನ.